ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ. ಕೂಡ್ಲಿಗಿಗೆ ನವೆಂಬರ್ ಒಂಬತ್ತರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೆರೆಗೆ ನೀರು ಪೂರಣ ಯೋಜನೆಗೆ ಚಾಲನೆ ನೀಡಲು ಆಗಮಿಸುತ್ತಿದ್ದಾರೆ. ಆ ಸಂದರ್ಭದಲ್ಲಿ ವಸತಿ ಯೋಜನೆಯ ಫಲಾನುಭವಿಗಳಿಗೆ ಪಟ್ಟ ವಿತರಿಸುವ ನಿಟ್ಟಿನಲ್ಲಿ ಸ್ಥಳೀಯ ಆಡಳಿತ ಪೂರ್ವ ತಯಾರಿ ನಡೆಸಿರುವುದಾಗಿ ಬಲ್ಲ ಮೂಲಗಳಿಂದ ತಿಳಿದುಬಂದಿದೆ. ಆದರೆ ಖಚಿತವಾಗಿಲ್ಲ. ತಾಲೂಕು ಆಡಳಿತ ಹಾಗೂ ಸ್ಥಳೀಯ ಆಡಳಿತ ಹಾಗೇನಾದರೂ ತಡೆಯಾಜ್ಞೆ ಉಲ್ಲಂಘಿಸಿದ್ದಲ್ಲಿ ಈ ನಡೆ ಅಸಂವಿಧಾನಿಕವಾಗಿರುತ್ತದೆ. ಅದು ನ್ಯಾಯಾಂಗ ಆದೇಶ ಉಲ್ಲಂಘನೆಗೆ ಕಾರಣವಾಗಲಿದೆ. ಮುಖ್ಯಮಂತ್ರಿಗಳ ನೇತೃತ್ವದ ಕಾರ್ಯಕ್ರಮದಲ್ಲಿ ಜರುಗುವುದು ಖಂಡನೀಯವಾಗಲಿದೆ. ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಕಾನೂನಿನ ಮುಂದೆ ಸರ್ವರು ಸಮಾನರು. ಹೀಗಿದ್ದು ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡುವ ದುಸ್ಸಾಹಸಕ್ಕೆ ತಾಲೂಕಾಡಳಿತ ಹಾಗೂ ಸ್ಥಳೀ ಸ್ಥಳೀಯ ಆಡಳಿತ ಪ್ರಯತ್ನ ನಡೆಸಲು ಅಸಾಧ್ಯವಾಗಿದೆ. ಅಂತಹ ಸಂದರ್ಭವೇನಾದರೂ ಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲಿ ಜರುಗಿದ್ದಲ್ಲಿ ಅಂತಹ ಕಾನೂನು ಉಲ್ಲಂಘನೆಯ ನಡೆ ಖಂಡಿಸಿ ಕ್ರಮದ ವಿರುದ್ಧ ನ್ಯಾಯಾಲಯದಲ್ಲಿ ಮುಂದಿನ ಹಂತದ ಕಾನೂನಾತ್ಮಕ ಹೋರಾಟ ನಡೆಸಲು ಎಲ್ಲ ರೀತಿಯಾಗಿ ತಾವು ಸನ್ನದ್ಧರಾಗಿರುವುದು ಅವರು ತಿಳಿಸಿದರು. ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಕಾರ್ಯದರ್ಶಿ, ಸಿಪಿಐಎಂ ತಾಲೂಕು ಕಾರ್ಯದರ್ಶಿ, ಕಾರ್ಮಿಕ ಮುಖಂಡರಾದ ಬಿ ಟಿ ಗುದ್ದಿ ಚಂದ್ರು ಮಾತನಾಡಿ, ಹೋರಾಟದಲ್ಲಿ ಯಾವುದೇ ದುರುದ್ದೇಶ ಇಲ್ಲ, ಯಾರೇ ಪರ ವಿರುದ್ಧ ಅಲ್ಲ, ಜನಪರ ಕಾಳಜಿ, ನಿರಾಶ್ರಿತರ ಫಲ ನಿಲುವು ಹೊಂದಿದ್ದು ಹೋರಾಟ ಛಲ ಎಂದರು. ನಬಿ ಸಾಬ್, ಲಕ್ಷ್ಮೀದೇವಿ ಸೇರಿದಂತೆ ಮತ್ತಿತರರು ಇದ್ದರು. ಜಿಲ್ಲಾಧಿಕಾರಿಗಳಿಗೆ ಮನವಿ. ಪಟ್ಟಣದಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿಗಳನ್ನು ಗುನ್ನಳ್ಳಿ ರಾಘವೇಂದ್ರರವರ ನೇತೃತ್ವದಲ್ಲಿ CITU ಸಂಘಟನೆಯ ಪದಾಧಿಕಾರಿಗಳು ಭೇಟಿ ಮಾಡಿದ್ದಾರೆ ಮತ್ತು ವಸತಿ ಯೋಜನೆಗಳ ಫಲಾನುಭವಿಗಳ ಪಟ್ಟಿಯಲ್ಲಾಗಿರುವ ಲೋಪದೋಷಗಳನ್ನು ಸರಿಪಡಿಸುವಂತೆ ಕ್ರಮ ಜರುಗಿಸುವಂತೆ ಜಿಲ್ಲಾಧಿಕಾರಿಗಳಾದ ಕವಿತಾ ಎಸ್ ಮನ್ನಿಕೇರಿಯವರಿಗೆ ನೀಡಲಾಗಿದೆ. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ವಿ ಕೆ ನೇತ್ರಾವತಿ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. News bureau V G Rishabhendra, Kudligi.
ಕೆಲಸ ಆಗ್ಬೇಕಾಗಿದೆ. ಮಾನ್ಯ ಶಾಸಕರು ಕೂಡ ಇವತ್ತು ಕಾನೂನಿಗೆ, ಈ ಕಾನೂನಿನ ನೆಲಕ್ಕೆ ಇವತ್ತು ಇವತ್ತು ಗೌರವ ಕೊಡ್ತಕ್ಕಂಥ ಕೆಲಸ ಇವತ್ತು ಕೌನ್ಸಿಲರು ಮತ್ತು ಪಟ್ಟಣ ಪಂಚಾಯತಿಯ ಅಧಿಕಾರಿಗಳು ಇವತ್ತು ಎಲ್ಲರೂ ಸೇರಿ ಇವತ್ತು ಮನ್ನಣೆ ಮಾಡಿ ಆ ಪಟ್ಟಿಯನ್ನ ಏನು ತಿರಸ್ಕಾರಗೊಂಡಿತ್ತು ಆ ಪಟ್ಟಿಯನ್ನ ಮತ್ತೆ ಈ ಜನಸಮುದಾಯದಲ್ಲಿ ಹೋಗಿ ಜನರ ತಿಳುವಳಿಕೆಯನ್ನ ಕೂಡಿಸಿ ಆ ಜನರಿಗೆ ಯಾರು ಗ್ರಾಮ ಸಭೆಗಳ ಮುಖಾಂತರ, ಪಟ್ಟಣ ಪಂಚಾಯತಿ ಸಭೆಗಳ ಮುಖಾಂತರ ಈ ಪಟ್ಟಿಯನ್ನ ಯಾರಿಗೆ ಇಲ್ಲ ಅಂತೇಳಿ ಸತ್ಯಾಂಶವನ್ನ ಇವತ್ತು ಆ ಸಭೆಗಳ ಮುಖಾಂತರ ಅವರೇ ಪಟ್ಟಿ ಆಯ್ಕೆ ಮಾಡಿ ಇವತ್ತು ಕೊಟ್ಟಿರ್ತಕ್ಕಂಥ ಪಟ್ಟಿ ಏನಾದ್ರೂ ಇದ್ರೆ ಕೊಡ್ಲಿ, ಕೊಟ್ಟು ಅವರೇ ಏನು ಜನರು ಏನು ಹೇಳ್ತಿದಾರೋ ಅಂತಿಮವಾಗಿ ನಮಗೆ ಮನೆ ಇಲ್ಲೋ ಜಾಗ ಇಲ್ಲೋ ಎನ್ನುವಂಥದ್ದನ್ನ ಏನಿದೆಯೋ ಅವರು ಆ ಪಟ್ಟಿಯನ್ನ ತಯಾರು ಮಾಡಿ ಇವತ್ತು ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮೊನ್ನೆ ಕಾನೂನು ಏನು ಸುವ್ಯವಸ್ಥೆಯನ್ನ ಕಾಪಾಡಬೇಕು. ಈ ಕಾನೂನಿಗೆ ಎಲ್ಲರೂ ಸರಿಸಮಾನರಾಗಿರ್ತಕ್ಕಂಥ ಏನು ನಿರ್ಣಯಗಳೇನಿದಾವೋ ಈ ಕಾನೂನಿನ ನೆಲವನ್ನ ಇವತ್ತು ನಾವು ಕಾನೂನಿಗೆ ಗೌರವಿಸ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ನೀವೆಲ್ಲರೂ ಸೇರಿ ಮಾಡ್ಬೇಕನ್ನುವಂಥದ್ದೇನೆ ಏನಿದೆಯೋ. ತಾಲೂಕು ಮುಖಂಡರು ಗುಂಡಳ್ಳಿ ರಾಘವೇಂದ್ರ ಅವರು ಸಂಕ್ಷಿಪ್ತವಾಗಿ ಈ ಕೋರ್ಟಿನ ಆದೇಶ ಮತ್ತು ಈ ಬಡಜನರ ಕುರಿತು ಹೇಳಿಕೆ ನೀಡಿದರು. ಅದ್ರ ಬಗ್ಗೆ ನಾನು ಸ್ವಲ್ಪ ಹೊತ್ತು ನಿಮಗೆ ಮಾತಾಡಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ಉದ್ದೇಶ, ನಮ್ಮ ಸಂಘಟನೆಯ ನಿಯಮಾವಳಿ ಏನಿದೆ ಅಂತ ಹೇಳಿದ್ರೆ, ಯಾವುದೇ ತರದ ಒಂದು ಶ್ರೀಮಂತ ಮತ್ತು ಬಡವರ ಕುಟುಂಬ ಒಂದು ಮೇಲ್ಮಟ್ಟಕ್ಕೆ ಬರ್ಬೇಕಂತ ಹೇಳಿದ್ರೆ ಒಬ್ರಿಗೊಬ್ರು ಇವತ್ತು ಬಡತನ ಮತ್ತು ಶ್ರೀಮಂತಿಕೆಯ ಗುಲಾಮಗಿರಿಯನ್ನ ಮಾಡ್ತಕ್ಕಂಥ ಈ ಶೋಷಣೆಯ ಕುಟುಂಬ ಇವತ್ತು ಇಡೀ ಪಟ್ಟಣದಲ್ಲಿ, ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಇವತ್ತು ಇದೆ ಅನ್ನುವಂಥದ್ದು.
ನನ್ನ ಮಾಧ್ಯಮ ಮಿತ್ರರೇ, ಇವತ್ತು ಪ್ರೆಸ್ ಮೀಟ್ ಮಾಡಲು ಕಾರಣವೇನೆಂದರೆ, ಆಶ್ರಯ ಮನೆಗಳು ಮುನ್ನೂರ ತೊಂಬತ್ತೆರಡು ಕೂಡ್ಲಿಗಿ ಪಟ್ಟಣದಲ್ಲಿ ಬಂಡೆಬಸಪ್ಪ ರಸ್ತೆಯಲ್ಲಿರ್ತಕ್ಕಂಥ ಮುನ್ನೂರ ತೊಂಬತ್ತೆರಡು ಮನೆಗಳ ನಿವೇಶನ ಬಗ್ಗೆ ಉಚ್ಚ ನ್ಯಾಯಾಲಯ ಮಧ್ಯಾದಂತರ ಮಧ್ಯಾದಂತ ಚುನಾವ ಮಧ್ಯಾದಂತ ಆದೇಶ ಬಂದಿದ್ದು, ಇವತ್ತು ಏನಾಗಿದೆ ಕೂಡ್ಲಿಗಿ ತಾಲೂಕಿನಲ್ಲಿ ಪಟ್ಟಣದಲ್ಲಿ ಅಂದರೆ, ಇವತ್ತು ಯಾರಿಗೆ ಗೊತ್ತಿಲ್ಲದಂಗೆ ಕೋರ್ಟಿನಲ್ಲಿ ತಡೆ ಇದ್ದರೂ ಸಹ, ಕೋರ್ಟಿನಲ್ಲಿ ಮಧ್ಯಂತರ ಆದೇಶ ಇದ್ದರೂ ಸಹ ಪಟ್ಟ ವಿತರಣೆ ಮಾಡಲು ಹುನ್ನಾರ ನಡೆಸುತ್ತಿದ್ದಾರೆ ಅಧಿಕಾರಿ ವರ್ಗ. ಅಧಿಕಾರಿಗಳು ನಾನು ಹೇಳದಷ್ಟೇ, ಕೋರ್ಟಿನಲ್ಲಿ ಮಧ್ಯಂತರ ಆದೇಶ ಇದ್ದರೂ ಸಹ ನೀವು ಪಟ್ಟ ವಿತರಣೆ ಮಾಡಲು ಹುನ್ನಾರ ನಡೆಸಿರಂದ್ರೆ ಕೋರ್ಟಿಗೆ ಬೆಲೆ ಕೊಡಲಾರದಂತ ನೀವು ಸಾರ್ವಜನಿಕರಿಗೆ ಯಾವ ರೀತಿ ನೀವು ಸ್ಪಂದಿಸ್ತೀರಿ ಅಂತಂದೇಳಿ ಇವತ್ತು ಎಸ್ನ ಪ್ರಶ್ನೆ ಆಗಿದೆ. ನಮ್ಮ ಕಟ್ಟಡ ಕಾರ್ಮಿಕರ ಸಂಘ ಸಿ I T U ವತಿಯಿಂದ ನಾವು ಸ್ಟೇ ತಂದೀವಿ. ಎರಡು ಜನವರಿ ಜನವರಿ February March March April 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 ದಿನಾಂಕದಂದು ನಮ್ಮ ಸ್ಟೇ ಸಿಕ್ಕಿದೆ. ನಮ್ಮ ನಮಗೆ ನಮ್ಮ ಸಂಘದ ವತಿಯಿಂದ ಸ್ಟೇ ತಂದೀವಿ ನಾವು. ಅವತ್ತಿನಿಂದ ಇವತ್ತಿನವರೆಗೂ ಇವರು ಒಂದು ಅಪ್ಲಿಕೇಶನ್ ಹಾಕಿದ್ರು, ಚೀಫ್ ಆಫೀಸರ್ ಮಧ್ಯಂತರ ಅಪ್ಲಿಕೇಶನ್ ಹಾಕಿದ್ರು. ಆದರೆ ಅದು ರಿಜೆಕ್ಟ್ ಆಯ್ತು. ರಿಜೆಕ್ಟ್ ಆದ್ಮೇಲೆ ಅದನ್ನ ತಡೆ ಹಿಡಿದಾರೆ ಕೋರ್ಟ್. ತಡೆ ಹಿಡಿದಕ್ಕಾಗಿ ಎಲ್ಲ ಏಳು ಜನಕ್ಕೆ ನೋಟಿಸ್ ಹೋಗೈತೆ. ಡಿ ಸಿಗೆ, ತಹಸೀಲ್ದಾರ್ಗೆ, ಚೀಫ್ ಆಫೀಸರ್ಗೆ, ಸಿ ಯುಗೆ, ರಾಜೀವ್ ಗಾಂಧಿ ನಗರ ನಿಗಮದ ಆಯುಕ್ತರಿಗೆ, ಇವರಿಗೆಲ್ಲ ನೋಟಿಸ್ ಹೋಗಿದೆ. ನೋಟಿಸ್ ಹೋದರೂ ಸಹ ಇವಾಗ ಏನಾಗ್ತ ಇವಾಗೇನು ಮಾಡ್ತಾ ಇದಾರೆ, ತಾಲೂಕು ಆಡಳಿತ ಏನ್ ಮಾಡ್ತದಪ್ಪ ಅಂದ್ರೆ ಹುನ್ನಾರ ನಡೆಸ್ತಾ ಇದಾರೆ ಪಟ್ಟ ಕೊಡಲು. ಕೋರ್ಟ್ ಆದೇಶ ಇದ್ದರೂ ಸಹ ಹುನ್ನಾರ ನಡೆಸ್ತೀರಂದ್ರೆ ಅದಕ್ಕೆ ಕೋರ್ಟಿಗೆ ಕಿಮ್ಮತ್ತು ಎಲ್ಲಿರ್ತದೆ? ಕೋರ್ಟ್ ಆದೇಶ ಉಲ್ಲಂಘನೆ ಉಲ್ಲಂಘನೆ ಮಾಡಿದ್ರೆ ಕಿಮ್ಮತ್ತು ಎಲ್ಲಿರ್ತದೆ? ನಾವೇನಾದ್ರೂ ಫೋನ್ ಮಾಡಿ ಕೇಳಿದ್ರೆ ಇಲ್ಲ ರೀ ಕೊಡೋಕ್ಕಾಗಲ್ಲ ಅಂತಾರೆ. ಕೆಲವೊಂದು ಅಧಿಕಾರಿಗಳು ಏನು ಹೇಳ್ತಾರೆ, ಅದಾಗಲೇ ಈಗ ಆದೇಶ ಬಂದ್ಬಿಡ್ತದೆ, ಇನ್ನು ಎರಡು ಮೂರು ದಿನದಾಗ ಆದೇಶ ಬರ್ತತೆ, ಆ ಪಟ್ಟ ಬರ್ತವೆ, ಪಟ್ಟ ವಿತರಣೆ ಮಾಡ್ತೀವಿ ಅಂತಂದೇಳಿ ಹೇಳ್ತದ. ನಾವು ವಿತರಣೆ ಮಾಡ್ರಿ, ಬೇಡ ಅಂತಲ್ಲ, ಕೋರ್ಟ್ ಆದೇಶ ಆದ್ಮೇಲೆ ವಿತರಣೆ ಮಾಡ್ರಿ. ಕೋರ್ಟ್ ಪೆಂಡಿಂಗ್ ಇದ್ದಾಗ ನೀವು ಯಾಕೆ ಮಾಡ್ತೀರಿ? ಆಮೇಲೆ ರಾಘವೇಂದ್ರ ಕಟ್ಟಡ ಕಾರ್ಮಿಕರ ಸಂಘ C I T U Raghavendra ನಾವೆಲ್ಲ ನೋಡ್ಕೊಂಬಿಟ್ಟಿವಿ, ನಾವೆಲ್ಲ ಬುಕ್ ಆಗಿಬಿಟ್ಟಾರೆ ರಾಘವೇಂದ್ರ, ನಾವು ಆತನ್ನ ಸರಿಪಡಿಸ್ಬಿಟ್ಟಿವಿ ಅಂತೇಳಿ ಹೂವ ಪೋವ ಹಬ್ಬಿಟ್ಟವು. ಈ ಹೂವ ಪೋವ ಸುಳ್ಳು. ಬಡ ಬಡವರಿಗಾಗಿ ನಾವು ಸ್ಟೇ ತಂದಿ ಹೊರತು ನಮಗೆ ನಾವು ಬದುಕಕ್ಕಾಗಿ ಸ್ಟೇ ತಂದಿಲ್ಲ. ಯಾರು ಮನೆಗಳಿಲ್ಲ ಬಡವರಿಗೆ, ನಿರ್ಗತಿಕರಿಗೆ, ಅವರಿಗೆ ಮನೆ ಕೊಡು ಅಂತ ಹೇಳ್ತಾ ಇದೀವಿ. ಕಟ್ಟಡ ಕಾರ್ಮಿಕರಿಗೆ, ಅಲೆಮಾರಿ ಜನಾಂಗಕ್ಕೆ, ಅಂಗವಿಕಲರಿಗೆ, ದೇವದಾಸಿ ಮಕ್ಕಳಿಗೆ, ದೇವದಾಸರಿಗೆ, ಅಲೆಮಾರಿ ಜನಾಂಗದವರಿಗೆ, ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಇವ್ರಿಗೆ ಯಾರಿಗೆ ಮನೆ ಇಲ್ಲ ಸರ್ವೆ ಮಾಡಿ ಆ ನಿವೇಶನ ಕೊಡಂತ ಕೇಳಿ ನಾವು. ಈಗ ಅಲ್ಲಿ ನಾವು ಹಿಂದೆ ನಾವು ಎನ್ ವೈ ಗೋಪಾಲಕೃಷ್ಣ ಸರ್ ಇದ್ದಾಗ, ಇದೇ ತಿಪ್ಪೇಸ್ವಾಮಿ ಆಗಿರ್ಬೋದು, ಸಂಜೆ ನಮ್ಮ ಸಾಲಿಮನಿ ರಾಘವೇಂದ್ರ ಆಗಿರ್ಬೋದು, ನಮ್ಮ ಯೋಧ ವೀರ ಯೋಧ ರಾಮೇಶ ರಮೇಶ್ ಅಣ್ಣ ಆಗಿರ್ಬೋದು, ಇವರೆಲ್ಲ ನಾನು ಬರ್ತಿದ್ದೆ. ಹಿಂಗ ಬರಕಾದ್ರೆ ಆ ಎಲ್ಲಿ ಬಿ ಸಿ ಎಂ ಹಾಸ್ಟ್ಲಿಗೆ ಎನ್ ವೈ ಗೋಪಾಲಕೃಷ್ಣ ಸರ್ ಬಂದಿದ್ರು. ಏ ಬಾರ್ ರಾಘಣ್ಣ ಹೋಗೋಣ ಅಂತೇಳಿ ಮನವಿ ಪತ್ರ ಕೊಟ್ಟಿವಿ. ಆ ಎನ್ ವೈ ಗೋಪಾಲಕೃಷ್ಣ ಸರ್ಗೆ ನಮಗೆ ಆ ವಾಗ್ದಾಳಿ ಆತು. ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಮೂರರಿಂದ ನಮಗೆ ಯಾವುದೇ ಒಂದು ನಿವೇಶನ ಸಿಕ್ಕಿಲ್ಲ ಅಂತಂದೇಳಿ ಅವ್ರ ಹತ್ರ ಮಾತಿನ ಚಕಮಕಿ ನಡೀತು. ಮಾತಿನ ಚಕಮಕಿ ನಡೆದಾಗ, ಇಲ್ಲ ರಾಘವೇಂದ್ರ, ನೀವು ಲೀಸ್ಟ್ ಮಾಡಿ ನಮಗೆ ಕೊಡ್ರಿ, ಕಡುಬಡವರಿಗೆ ನಿರ್ಗತಿಕರಿಗೆ ನಾವು ಮನೆಗೆ ಸಿಗಂಗೆ ಮಾಡೋಣ, ನಾನು ಮಾಡೇ ಮಾಡ್ತೇನೆ ನನ್ನ ಫ್ರೀಡಾಗ ಅಂತೇಳಿ ಒಂಬತ್ತುವರೆ ಎಕರೆ ಬಂಡೆಬಸಪ್ಪರ ದಾರಿಯಲ್ಲಿ ಹುಡುಕಿ ನಮಗೆ ಲೀಸ್ಟ್ ಮಾಡಿ ಕೊಟ್ಟಿದ್ರು. ನಾನು, ರಾಘವೇಂದ್ರ, ತಿಪ್ಪಸಮಣ್ಣ ಇವೆಲ್ಲ ಲೀಸ್ಟ್ ಮಾಡಿ ಕೊಟ್ಟಿದ್ದೀವಿ. ಲೀಸ್ಟ್ ಮಾಡಿ ಕೊಟ್ಟಿದ್ದು ಆ ಲೀಸ್ಟನ್ನು ತಿರುಚಿ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈಗಿನ ಶಾಸಕರು ಸಹಿ ಮಾಡಿರ್ತಾರೆ ಪಟ್ಟಿಗೆ. ಆ ಪಟ್ಟಿಯಲ್ಲಿ ಲೋಪದೋಷ ಕಂಡು ಬಂದಿರ್ತದೆ. ಸಿಕ್ಸ್ಟಿ ಪರ್ಸೆಂಟ್ ಲೋಪದೋಷ, ಫಾರ್ಟಿ ಪರ್ಸೆಂಟ್ ಮಾತ್ರ ನಿಜವಾದ ಫಲಾನುಭವಿಗಳಿಗೆ ಇರ್ತದೆ ಅಂತೇಳಿ ನಾವು ಅವಾಗಲೇ ಹೇಳಿದ್ವಿ. ಈಗ ಅಲ್ಲಿ ನಾವು ಎಪ್ಪತ್ತೆರಡು ಮನೆಗಳು ಉಳ್ಳವರು ಐದರ ಅಂತಂದೇಳಿ ನಾವು ಕೋರ್ಟಿಗೆ ಸಲ್ಲಿಸಿವಿ. ಫಸ್ಟ್ ಹತ್ತು ಮನೆಗೆ ಸ್ಟೇ ಸಿಕ್ಕಿತ್ತು. ಅರವತ್ತೆರಡು ಮನೆ ಐದು ಅಂತಂದೇಳಿ ಅರವತ್ತೆರಡು ಮನೆ ಉಳ್ಳವರೇ ಐದರ ಅಂತಂದೇಳಿ ನಾವು ಆ ಸ್ಟೇ ಹಾಕಿದ್ವಿ. ಹಾಕಿದ ಮೇಲೆ ಅದು ತಡೆ ನೀಡಿದೆ. ಆ ಕೋರ್ಟ್ ಇತ್ಯರ್ಥ ಆಗೋವರೆಗೂ ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರದು ಅಧಿಕಾರಿಗಳಿಗೆ ನಾನು ಈ ಮೂಲಕ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀನಿ. ಈಗ ನನಗೆ ಬಂದಿರೋ ಮಾಹಿತಿ ಏನಪ್ಪಾ ಅಂದ್ರೆ, ಅಧಿಕಾರಿ ವರ್ಗ ಇನ್ನು ನಾಲ್ಕು ದಿನದಾಗ ಎರಡು ದಿನದಾಗ ನನಗೆ ಪಟ್ಟ ಬರ್ತದೆ, ನಾವು ಪಟ್ಟ ವಿತರಣೆ ಮಾಡೋದಂತೂ ನಿಜ ಅಂತ ಹೇಳಿದಕ್ಕಾಗಿ ನಾವು ನಿಮ್ಮ ಮಾಧ್ಯಮದವರ ಮೂಲಕ ಈ ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರ್ದು, ಕೋರ್ಟ್ ಆದೇಶ ಇದ್ದರೂ ಸಹ ನೀವು ಈ ರೀತಿ ಮಾಡಬಾರ್ದು, ಮಾಡೋದು ಕಾನೂನು ಬಾಹಿರವಾಗುತ್ತದೆ, ಕಾನೂನು ಕಂಟೆಂಪ್ಟ್ ಕೋರ್ಟ್ ಆಗ್ತದೆ ಅಂತಂದು ಹೇಳ್ತಾ ನನ್ನ ವಿಚಾರ ಏನಪ್ಪಾ ಅಂದ್ರೆ, ಕಡು ಬಡವರಿಗೆ ಪಟ್ಟ ಕೊಡ್ರಿ, ಬೇಡ ಅಂತಲ್ಲ, ಕಡು ಬಡವರಿಗೆ ನಿರ್ಗತಿಕರಿಗೆ ಪಟ್ಟ ಕೊಡ್ರಿ, ವಿತರಣೆ ಮಾಡ್ರಿ, ಬೇರೆ ಲೀಸ್ಟ್ ಮಾಡ್ರಿ, ಕಡು ಬಡವರಿಗೆ ಕೊಡ್ರಿ ಅಂತಂದೇಳಿ ಜನ ನನ್ನ ನನ್ನ ನಂಬಿರ್ತಕ್ಕಂಥ ನಮ್ಮ ಸಂಘವನ್ನು ನಂಬಿರ್ತಕ್ಕಂಥ ಬಡವರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬ ಬಡವರಿಗೆ ನಮ್ಮ ಸಂಘದ ಪದಾಧಿಕಾರಿಗಳಾಗಿರ್ಬೋದು ಮತ್ತೆ ಬೇರೆ ಬೇರೆಯವರಾಗಿರ್ಬೋದು, ನಿರ್ಗತಿಕರಿಗೆ ಮನೆ ಸಿಗಿಲ್ಲ ಅಂತಂದೇಳಿ ಆ ಉದ್ದೇಶಕ್ಕೋಸ್ಕರ ಸ್ಟೇ ಹೋಗಿ ಹೊರತು ನಮ್ಮ ಸ ನಮ್ಮ ವೈಯಕ್ತಿಕ ವಿಚಾರ ಏನಿಲ್ಲ, ವೈಯಕ್ತಿಕ ವಿಚಾರ ಏನಿಲ್ಲ. ಆದರೆ ಈ ಗುನ್ನಳ್ಳಿ ರಾಘವೇಂದ್ರ ಯಾವತ್ತಿಗೆ ಕಮಿಟ್ಮೆಂಟ್ ಅನ್ನೋದೇ ಇಲ್ಲ, ಇದು ಸುಳ್ಳು. ಈ ಓ ಬಡ ಜನರೇ ಮತ್ತು ನಮ್ಮ ಸಂಘ ಸಂಸ್ಥೆಯರೇ ಮತ್ತು ಮಾಧ್ಯಮ ಮಿತ್ರರಿಗೆ ಹೂವಪ್ಪಗೆ.